ಎಲ್ಲರಿಗೂ ಹೊಂದಾಣಿಕೆ ಮಾಡ್ದೇನೆ ಅವ್ರ ಮೇಲ್ಮೇಲೆ ಒಂದು ಕಡೆ ಸಮಸ್ಯೆ ಬಂದಿರತಕ್ಕಂಥದ್ದು ಅಲ್ಲಿ.
ಈಗ ನಾವು ನಿಯಮ ಮಾ- ನಾವು ಹಿರಿಯ ಅಧಿಕಾರಿಗಳ ತಂಡ ಕಳಿಸಿ ಅದ್ರ ಬಗ್ಗೆ ತನಿಖೆಯನ್ನು ಮಾಡಿಸಿ ಅವ್ರಿಗೆ ಸಸ್ಪೆಂಡು ಮಾಡಿದ್ದೇವೆ, ಆ್ಯಕ್ಷನ್ ತಗೊಂಡಿದ್ದೇವೆ. ಮತ್ತು ಇವತ್ತು ಉತ್ತಮವಾದಂಥ ಅಧಿಕಾರಿಗಳಿಗೆ ಹಾಕಲಿಕ್ಕೆ ಎಲ್ಲ ರೀತಿಯ ತಯಾರಿಯನ್ನು ಮಾಡಿದ್ದೇವೆ. ಅದಕ್ಕೆ ಸರಿಪಡಿಸ್ತೇವೆ.
ಆಮೇಲೆ ಇನ್ನೊಂದು ಸರ್, ಅಕ್ರಮವಾಗಿ ಅಲ್ಲಿ ರೆಸಾರ್ಟು ಮತ್ತೊಂದು
ವಿಶ್ವಾಸ ಇದೆ.
ಹಾಂ,
ಕಟ್ಟಡಗಳು ಮಾಡಿದಾರಲ್ಲ, ಆ ಗಣಿಗಾರಿಕೆ ಕಟ್ಟಡಗಳು ಮಾಡಿರ್ತಕ್ಕಂಥದ್ದು ಇವತ್ತಿನ ಈ ಸಮಸ್ಯೆಗೆ ಕಾರಣ. ಯಾಕೆ ಬರ್ತದೆ ಸಫಾರಿ ನಿಲ್ಲಿಸ್ಬೇಕು ಸರ್ ನೀವು.
ಕಾಡಂಚಲ್ಲಿ ಕಾಡಂಚಲ್ಲಿ
ಯಾರು ಸರ್ ಈಗ ಸಫಾರಿ ಬೇಕು ಅಂತ ಕೇಳ್ತಾರೆ? ಯಾರು ರೈತರು? ನಾವು ಸಫಾರಿಗೆ ಹೋಗ್ತಾ ಇದ್ದಾವ? ನಾವು ಯಾರು ಸಫಾರಿ ಮಾಡ್ತಾ ಇಲ್ಲ. ಯಾವನೋ ಮೋಜು I T B T ಅವನಿಗೆ ಮೋಜು ಮಸ್ತಿ ಮಾಡೋಕೆ ನೀವು ನಮ್ಮ ಕಾಡಿನೊಳಗಿರ್ತಕ್ಕಂಥದ್ದು ಒಳಗಡೆ ನುಗ್ಲಿಕ್ಕೆ ಅವಕಾಶ ಮಾಡಿದ್ರೆ,
ಮೊದಲು ಆ ಕೆಲಸ ಮಾಡಿ ಸರ್.
ಅದನ್ನ
ಮೊದಲು ಸಫಾರಿ ನಿಲ್ಲಿಸಿ ನೀವು.
ಮುನ್ನೂರೈವತ್ತು
ನಿಷೇಧ ಮಾಡಿ, ನಿಷೇಧ ಮಾಡಿ,
ಸಫಾರಿ ನಿಷೇಧ ಮಾಡಿದ್ರೆ ನಿಮ್ಮ ಪ್ರಾಣಿಗಳು ನಮ್ಮ ಕಾಡಿನ ನಮ್ಮ ಜಮೀನಿಗೆ ಬರಲ್ಲ.
ಪ್ರಾಣಿಗಳು ಎದ್ರ ಹೊರಗಡೆ ಬರ್ತವೆ.
ನಿಮ್ಗೆ ನಿಮಗೆ
ನಮ್ಮ ಒತ್ತಾಯ.
ನೀವು ದುಡ್ಡು, ಸರ್ಕಾರ ದುಡ್ಡು.
ಒಂದು ನಿಮಿಷ, ನಿಮ್ಗೆಲ್ಲರಿಗೆ ಕರೆಸಿ ಒಂದು ಸಭೆ ಮಾಡ್ತೇವೆ.
ಒಂದು ನಿಮಿಷ ಭಾಗ್ಯರಾಜು, ಭಾಗ್ಯರಾಜು ಸರ್, ಈಗ ಸಚಿವರೇ
ಎಲ್ಲರ ಒಮ್ಮತ ಅಭಿಪ್ರಾಯ ಏನು ಬರುತ್ತೆ ಅದ್ರ ಪ್ರಕಾರ ಮುಂದಿನ ಕ್ರಮ ತಗೊಳ್ತೇವೆ.
ಸರ್, ಈಗ ಆ, ಸ್ವಲ್ಪ
ಓಕೆ.
ಅಯ್ಯೋ ಸರ್, ಇಲ್ಲಿ ರೈತ ಸಂಘದವ್ರು ಇಂಪಾರ್ಟೆಂಟ್ ಅಲ್ಲ, ಜನಸಾಮಾನ್ಯರ ಬಗ್ಗೆ ಮಾತಾಡಿ.
ಇರು ಬಸವರಾಜು, ಮಾತಾಡಿ ಸರ್, ಮಾತಾಡಿ ಸರ್. ಸೋಮವಾರ ಬಸವರಾಜ್ ಒಂದು ನಿಮಿಷ ಇದೆ ಸರ್. ಈಗ ಒಂದು ಎರಡು.